ಉತ್ತರದೊಳಗೆ ಯೋಗಿ ಆದಿತ್ಯನಾಥ್ ಅವರು ಯಾವ ಯಾವ ಥರ ಇದ್ದಾರೆ, ದಕ್ಷಿಣದೊಳಗೂ ದಿಂಗಾಲೇಶ್ವರರು ಆ ಥರ ಒಂದು ಮುನ್ ಮುಂಚೂಣಿಯೊಳಗೆ ಬರ್ತಾರ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಈ ಸಲ ದಿಂಗಾಲೇಶ್ವರ ಸ್ವಾಮಿ ಬಂದಿದ್ದಕ್ಕೆ ನಮಗೊಂದು ದೊಡ್ಡ ಶಕ್ತಿ ಬಂದಂತಾಗೈತಿ.
ಜೋಶಿ ಅವರ ವ್ಯಕ್ತಿತ್ವವನ್ನು ನಾವು ಸೋಲಿಸ್ಬೇಕಂತಂದು ಹೇಳಿದ್ದಾರೆ ನಮಗವರು.
ನಾವು ಸಮಾಜವನ್ನು ಮೊದಲು ನೋಡ್ತೇವೆ, ಆಮೇಲೆ ಮುಂದಿಂದು. ನಮಗೆ ಸಮಾಜ ಮುಖ್ಯ, ನಮಗೆ ಉಳಿದಿದ್ದು ಏನೂ ಬೇಡ.
ಕಮ್ಯುನಿಟಿ ಒಳಗೆ ಈಗ ನಮ್ಮ ದೊಡ್ಡ ದೊಡ್ಡ ಲೀಡರ್ಗಳನ್ನೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಮೂಲ್ಗುಂಪು ಮಾಡಿದ್ದಾರೆ ಸರ್ ಅವರು.
ನಮ್ಮ ಗುರುಗಳಾದಂಥ ಫಕ್ಕೀರೇಶ್ವರ ದಿಂಗಾಲೇಶ್ವರ ಸ್ವಾಮೀಜಿಯವರು ಪಕ್ಷೇತರ ಅಭ್ಯರ್ಥಿಗಳಾಗಿ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ನಿಂದಿರ್ತೇನೆ ಅಂತ ಘೋಷಣೆ ಮಾಡ್ಯಾರ. ನಾವು ಸಮಾಜವನ್ನು ಮೊದಲು ನೋಡ್ತೇವೆ, ಆಮೇಲೆ ಮುಂದಿಂದು. ನಮಗೆ ಸಮಾಜ ಮುಖ್ಯ, ನಮಗೆ ಉಳಿದಿದ್ದು ಏನೂ ಬೇಡ. ನಾವು ಯಾವುದೇ ರೀತಿಯಾಗಿ ತನು ಮನ ಧನದಿಂದ ನಾವು ಸ್ವಾಮೀಜಿಗಳನ್ನ ಆರಿಸಿ ತರಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅದು ನೂರಕ್ಕೆ ನೂರರಷ್ಟು ಶತಸಿದ್ಧ. ನಾವು ಈ ಸಮಾಜದಾಗ ಹುಟ್ಟೇವಪ್ಪ ಅಂದಮೇಲೆ ನಮ್ಮ ಸಮಾಜದ ಹಿತದೃಷ್ಟಿಯನ್ನು ಯಾರು ನೋಡ್ತಾರ ಅವ್ರ ಬಗ್ಗೆ ನಾವು ಕಾಳಜಿ ಮಾಡ್ಬೇಕಾಗ್ತೈತಿ. ಆಮೇಲೆ ನಾವು ಹುಟ್ಟಿದ ಮೇಲೆ ಮುಂದೆ ಪಕ್ಷ ಪಕ್ಷದ್ದೇನು ನಮಗೇನು ಅಷ್ಟಿಲ್ಲ. ನಮಗೆ ಬೇಕಾಗಿರೋದು ಏನಪ್ಪ ಅಂದ್ರೆ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ನಮ್ಮ ಸಮಾಜ ನಮ್ಮ ಹಿತದೃಷ್ಟಿಯನ್ನು ನೋಡ್ತದೆ. ಸಮಾಜದ ಮಂದಿ ಆದಂಗೆ ಬೇರೆದವರು ಆಗೋದಿಲ್ಲ. ಆ ದೃಷ್ಟಿ ಒಳಗೆ ನಾವು ನಮ್ಮ ಸಮಾಜಕ್ಕೆ ಗುರುಗಳಾದಂಥ ದಿಂಗಾಲೇಶ್ವರ ಸ್ವಾಮಿಗಳ ಪರವಾಗಿ ಎಲ್ಲ ವೀರಶೈವರು, ಲಿಂಗಾಯತರು ನಾವು ಒಕ್ಕಟ್ಟಾಗಿ ಅವ್ರನ್ನ ಗೆಲ್ಲಿಸಿ ತೊಗೊಂಡು ಬರ್ಬೇಕಂತ ಹೇಳಿ ನಾವು ಎಲ್ಲ ವೀರಶೈವರ ಮ ಎಲ್ಲ ಮತದಾರರಲ್ಲಿ, ಲಿಂಗಾಯತರಲ್ಲಿ ಎಲ್ಲ ಪಕ್ಷಭೇದ ಮರೆತು ಅವರೆಲ್ಲರಿಗೆ ಕೈ ಮುಗಿದು ಕೇಳ್ಕೊತೇನೆ.
ಹಾಗೂ ಹಸಿರು ಸೇನೆ ವತಿಯಿಂದ ನಾವು ಇವತ್ತಿನ ದಿವಸ ದಿಂಗಾಲೇಶ್ವರ ಸ್ವಾಮೀಜಿಯವರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರೆ ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ಅವೆರಡೂ ಪಕ್ಷಗಳು ಏನು ಮಾಡಿಬಿಟ್ಟವು, ರೈತರನ್ನ ಕಡೆಗಣಿಸಿ ಮತ್ತು ಯಾವುದೇ ಹೋರಾಟಕ್ಕೂ ಸ್ಪಂದಿಸಿಲ್ಲ ಮತ್ತು ಮಹದಾಯಿನ ತರಕ್ಕೆ ವಿಫಲರಾಗ್ಯಾರ. ಆ ಒಂದು ದೃಷ್ಟಿಯನ್ನು ಕೋಣದೊಳಗೆ ಇಟ್ಕೊಂಡು ನಾವೆಲ್ಲ ರೈತರ ಬಾಂಧವರು ನಾವು ದಿಂಗಾಲೇಶ್ವರ ಸ್ವಾಮೀಜಿಯವರನ್ನು ಬೆಂಬಲಿ ಬೆಂಬಲ ಬೆಂಬಲಾರ್ಥವಾಗಿ ನಾವು ಇವತ್ತಿನ ದಿವಸ ಹೇಳಿಕೆಯನ್ನು ಕೊಡ್ತಾ ಇದ್ದೀನಿ. ಮತ್ತು ಇವತ್ತಿನ ದಿವಸ ಬಿ ಜೆ ಪಿಯವರು ಮತ್ತು ಕಾಂಗ್ರೆಸ್ದವರು ಈ ರೈತರ ಸಂಬಂಧ ಯಾವ ಹೋರಾಟ ಮಾಡಿದ್ರೂ ಸಹಿತ ಈ ಪರಿಹಾರ ಆಗಲಿ, ಬೆಳೆ ವಿಮೆ ಆಗಲಿ, ಬೆಣ್ಣೆಹಳ್ಳ ಹೂಳೆತ್ತೋದಾಗಲಿ ಯಾವ ಕೆಲಸನೂ ಮಾಡಿಲ್ಲ ಅವರು. ಕಳಸಾ ಬಂಡೂರಿ, ಮಹದಾಯಿ ಹೋರಾಟಕ್ಕೆ ಯಾವುದಕ್ಕೂ ಸ್ಪಂದಿಸಿಲ್ಲ. ಆ ದೃಷ್ಟಿಯೊಂದು ಇಟ್ಕೊಂಡು ನಾವು ದಿಂಗಾಲೇಶ್ವರ ಸ್ವಾಮೀಜಿಯವರನ್ನು ನಾವು ಬೆಂಬಲಿಸ್ತಾ ಇದ್ದೀವಿ. ಆ ಒಂದು ಎಲ್ಲ ಎಲ್ಲ ರೈತ ಬಾಂಧವರಾಗಲಿ ಎಲ್ಲ ಮತದಾರರಿಗೆ ನಾವೊಂದು ವಿನಂತಿ ಮಾಡ್ಕೊಳ್ಪ ಏನಪ್ಪ ಅಂತಂದ್ರೆ, ನಾವು ಈ ದಿಂಗಾಲೇಶ್ವರ ಅಪ್ಪುಗಳನ್ನು ನಾವು ಆರಿಸಿ ತಂದಿದ್ದೇ ಆದಲ್ಲಿ ಉತ್ತರದೊಳಗೆ ಯೋಗಿ ಆದಿತ್ಯನಾಥ್ ಅವರು ಯಾವ ಯಾವ ಥರ ಇದ್ದಾರೆ, ದಕ್ಷಿಣದೊಳಗೂ ದಿಂಗಾಲೇಶ್ವರರು ಆ ಥರ ಒಂದು ಮುನ್ ಮುಂಚೂಣಿಯೊಳಗೆ ಬರ್ತಾರ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಇದಕ್ಕೆ ಹಣಬಲ ತೋಲ್ಬಲಕ್ಕಿಂತ ಜನಬಲ ಬೇಕಾಗ್ತದೆ. ಯಾಕಂದರೆ ಸಾಕಷ್ಟು ಜನ ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವೆಲ್ಲ ನೋಡಿದ್ದೇವೆ, ಹಣಬಲ ತೋಳ್ಬಲ ಜನಬಲ ಇದ್ದವರು ಎಷ್ಟು ಮುಂದೆ ಬಂದರೆ ಜನಬಲ ಇದ್ದವರು ಎಷ್ಟು ಮುಂದೆ ಬಂದಿದ್ದಾರೆ ಅದನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ನೋಡಿದ್ದೇವೆ. ಇದಕ್ಕೆ ಹಣ ಮತ್ತು ತೋಳ್ಬಲ ಅಷ್ಟೇ ಮುಖ್ಯ ಅಲ್ಲ, ಜನಬಲನೂ ಮುಖ್ಯ. ಅಂತ ಜನಬಲವನ್ನು ಹೊಂದಿದಂಥ ಪರಮ ಪೂಜ್ಯರು ಆರಿಸಿ ಬರುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಇದಕ್ಕೆ ಯಾವುದೇ ರೀತಿಯಾದಂಥ ಜಾತಿ ಮತ ಪಂಥ ಬರೋದಿಲ್ಲ. ಯಾಕಂದರೆ ಪರಮ ಪೂಜ್ಯರು ಶಿರಹಟ್ಟಿಯ ಫಕೀರೇಶ್ವರ ಮಠದ ಉತ್ತರಾಧಿಕಾರಿಗಳು. ಇವತ್ತು ಸರ್ವ ಜನಾಂಗದ ಜನ ಅಲ್ಲಿ ಶಿರಹಟ್ಟಿ ಮಠಕ್ಕೆ ನಡ್ಕೊಳ್ತಾರೆ. ಈಗಾಗಲೇ ಅನೇಕ ಸಭೆ ಸಮಾರಂಭದಲ್ಲಿ ಪರಮ ಪೂಜ್ಯರು ಕೆಲಸ ಕಾರ್ಯಗಳನ್ನು ಮಾಡಿದ್ದನ್ನು ನಾವೆಲ್ಲ ನೋಡಿದ್ದೇವೆ. ಅದಕ್ಕಾಗಿ ಯಾವುದೇ ರೀತಿಯಿಂದ ಸಂದೇಹವಿಲ್ಲ, ಪರಮ ಪೂಜ್ಯರು ಆರಿಸ್ಬಿಡ್ತಾರೆ.
ನಾವು ಸಿದ್ದಯ್ಯ ಪೂಜಾರ್ ಅಂತ ರೈತ ಸಂಘದ ಪದಾಧಿಕಾರಿಗಳು. ಇವತ್ತಿನ ದಿವಸದಲ್ಲಿ ಈ ಹುಬ್ಳಿ ಧಾರವಾಡ ಕ್ಷೇತ್ರ ಏನಾಗೈತಪ್ಪ ಅಂದ್ರೆ ನಿಂತು ನೀರಾಗೈತಿ, ಅಭಿವೃದ್ಧಿ ಕೆಲಸ ಯಾವೂ ಆಗಿಲ್ಲ. ಅದಕ್ಕಾಗಿ ಇವತ್ತು ಒಬ್ಬ ಪರಮ ಪೂಜ್ಯ ಸ್ವಾಮೀಜಿಯವರ ಇವತ್ತು ಎಲ್ಲರ ಒಂದು ಯಾವ ಯಾವ ಜಾತಿ ಎಲ್ಲ ಸರ್ವ ಜಾತಿಯರಿಗೂ ಅನ್ಯಾಯ ಆಗೈತಿ. ಇವತ್ತು ಒಂದೇ ಜಾತಿಗೆಲ್ಲ ಎಲ್ಲರೂ ಒಕ್ಕಟ್ಟಿನಿಂದ ಇವತ್ತು ದಿಂಗಾಲೇಶ್ವರ ಸ್ವಾಮೀಜಿಯವರು ಏನೋ ಒಂದು ಅಭ್ಯರ್ಥಿಯಾಗಿ ಪಕ್ಷೇತರ ಕಣಕ್ಕಿಳಿತಾರ. ಅವ್ರು ಇಳಿದ್ರಲ್ಲಿಂದ ನಮ್ಗೆ ತುಂಬ ಆನಂದವಾಗೈತಿ. ಯಾಕಂದ್ರೆ ಈ ಕ್ಷೇತ್ರವನ್ನು ಬದಲಾವಣೆ ಮಾಡ್ಬೇಕಂತೇಳಿ ಎಷ್ಟೋ ಪ್ರಯತ್ನ ಮಾಡಿದರೂ ಆಗಿದ್ದಿಲ್ಲ. ಈ ಸಲ ದಿಂಗಾಲೇಶ್ವರ ಸ್ವಾಮಿ ಬಂದಿದ್ದಕ್ಕೆ ನಮಗೊಂದು ದೊಡ್ಡ ಶಕ್ತಿ ಬಂದಂತಾಗೈತಿ. ಬದಲಾವಣೆ ಖಂಡಿತ ಆಗುತ್ತೆ. ಗುರುಗಳು ಸರ್ವರನ್ನು ಸಮವನ್ನತೆಯಿಂದ ಕಾಣ್ತಾರೆ. ಅದಕ್ಕಾಗಿ ಎಲ್ಲ ಒಂದು ಭಾವೈಕ್ಯತೆ ಮಠದ ಫಕೀರ ಸಿದ್ದರಾಮೇಶ್ವರ ದಿಂಗಾಲೇಶ್ವರ ಸ್ವಾಮಿಗಳು ಸ್ಪರ್ಧೆ ಮಾಡೋದು ನಮಗೆ ಅತ್ಯಂತ ಆನಂದಕರವಾಗೈತಿ. ಈ ಈ ಕ್ಷೇತ್ರದಲ್ಲಿ ಇವತ್ತು ಬಹಳ ಗ್ರಾಮೀಣ ಪ್ರದೇಶದಲ್ಲಿ ರೈತರಿಗೆ ಭಾಳ ಅನ್ಯಾಯ ಆಗೈತಿ. ಆಮೇಲೆ ರಸ್ತೆ ಇಲ್ಲ, ಕುಡಿಯುವ ನೀರಿನ ಯೋಜನೆ ಇಲ್ಲ. ಅವ ಶುದ್ಧ ನೀರಿನ ಕುಡಿಯುವ ಘಟಕ ಅಂತೇಳಿ ಪ್ರತಿ ಗ್ರಾಮದೊಳಗೂ ಮಾಡಿದರು, ಎಲ್ಲ ಬಂದು ಬಿದ್ದುಬಿಟ್ಟು ಯಾವೂ ಇಲ್ಲ ಇಲ್ಲ. ಅದಕ್ಕಾಗಿ ನಾವು ಬದಲಾವಣೆ ಬಯಸಿ ಇವತ್ತು ದಿಂಗಾಲೇಶ್ವರ ಶ್ರೀಗಳಿಗೆ ಸಂಪೂರ್ಣ ಬೆಂಬಲವನ್ನು ನೀಡಿ ಬರುವಂಥ ದಿನಮಾನದಲ್ಲಿ ಅವರೇ ಆಯ್ಕೆ ಆಗಲು ನಾವು ಕಂಕಣಬದ್ಧರಾಗಿ ನಿಲ್ತೇವೆ. ಅದಕ್ಕಾಗಿ ಇವತ್ತು ರೈತ ಸಂಘದ ಸಂಪೂರ್ಣ ಬೆಂಬಲ ದಿಂಗಾಲೇಶ್ವರ ಸ್ವಾಮಿಗಳಿಗೆ ಐತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ.
ಧಾರವಾಡ ಲೋಕಸಭಾದಿಂದ ದಿಂಗಾಲೇಶ್ವರ ಸ್ವಾಮೀಜಿಯವರು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಾರ. ಅದರಿಂದ ನಾವು ಹೇಳೋದು ಕಾಂಗ್ರೆಸ್ಸಿನ ನಾಯಕರಿಗೆ, ಕಾಂಗ್ರೆಸ್ಸಿನ ನಾಯಕರು ಮತ್ತು ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳು ಹೇಳೋದಂದ್ರೆ ಇದನ್ನ ಟಿಕೆಟ್ ಬಿಟ್ಕೊಡ್ಬೇಕು ಸ್ವಾಮೀಜಿ ಅವರಿಗೆ. ದೇಶಕ್ಕೆ ಒಂದು ದೊಡ್ಡ ಸಂದೇಶ ಕೊಟ್ಟಂಗೆ ಆಕೈತಿ. ಈ ಭಾಗದಾಗ ಒಬ್ಬ ಮಂತ್ರಿನ ಸೋಲಿಸ್ಬೇಕಂದ್ರೆ ಕಾಂಗ್ರೆಸ್ನವ್ರು ಕೂಡ ಕೈ ಜೋಡಿಸ್ಬೇಕಂತ ನಾ ಹೇಳ್ತೇನೆ. ಅಜ್ಜಾರ್ ನಿರ್ಧಾರ ಮಾಡಿದ್ ಸರಿ ಐತಿ. ಎಲ್ಲ ಭಕ್ತರಿಗೆ ಅನ್ಯಾಯ ಆಗೈತೆ ಅಂತಂದು ಅವ್ರು ನಿರ್ಧಾರ ಮಾಡ್ಯಾರ. ಅವ್ರ ನಿರ್ಧಾರ ಸರಿ ಐತಿ. ಒಂದೇ ಸಮಾಜಕ್ಕಾಗಿ ಅವರು ನಿರ್ಧಾರ ಮಾಡಿಲ್ಲ, ಎಲ್ಲಾ ಸಮಾಜವನ್ನ ತೂತಕ್ಕೆ ಒಳಗಾಗಕ್ಕೆ ಸಮಾಜದ ಪರವಾಗಿ ಸ್ವಾಮಿಗಳು ನಿಂತಾರಂದ್ರೆ ನಾವೆಲ್ಲರೂ ಕೂಡ ಅವ್ರಿಗೆ ಬೆಂಬಲ ಕೊಡ್ಬೇಕಂತ ಹೇಳ್ತೀವಿ.
ಗಳಿಗೆ ನಿನ್ನೆ ಬೆಂಗಳೂರಿನಲ್ಲಿ ಅಖಿಲ ಭಾರತ ವೀರಶೈವ ಇದು ಮಹಾಸಭೆದೊಳಗೆ ಅವರು ಇದು ಮಾಡಿದ್ದಾರೆ, ಡಿಕ್ಲೇರ್ ಮಾಡಿದ್ದಾರೆ, ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಕಣಕ್ಕಿಳಿತೇನೆ ಅಂತಂದು. ಈ ಟೈಮ್ ಅವರು ನನ್ನ ಪ್ರಕಾರ, ನನ್ನ ಅಂದಾಜಿನ ಪ್ರಕಾರ ಗೆಲುವು ನಮ್ಮ ಸಾ ಅವರು ಎಲ್ಲೂ ಹೇಳಿಲ್ಲ ಗೆಲುವು ನಾವು ಗೆಲ್ಲಬೇಕು, ನಾವು ಇದು ಮಾಡಬೇಕು ಅಂತ. ಆದ್ರೆ ಅವ್ರು ಹೇಳಿದ್ದು ಒಂದೇ, ಜೋಶಿ ಅವರ ವ್ಯಕ್ತಿತ್ವವನ್ನು ನಾವು ಸೋಲಿಸ್ಬೇಕಂತಂದು ಹೇಳಿದ್ದಾರೆ ನಮಗೆ ಅವರು. ಸರ್, ಲಿಂಗಾಯತ ಸಮಾಜದ ಕಮ್ಯುನಿಟಿ ಒಳಗೆ ಅಂತಂದ್ರೆ ನಾವು ಈಗ ನಂದು ಹೆಚ್ಚು ಕಡಿಮೆ ಎಂಟು ಎಂಟನೇ ಟೈಮು ಎಂಟನೇ ಏಯ್ತ್ ಬ ಟೈಮು ನಾವು ವೋಟಿಂಗ್ ಮಾಡ್ತಾ ಇದ್ದೀನಿ. ನಾವು ಹಿಂದೆಲ್ಲ ನಾವು ಅದನ್ನೇ ಮಾಡ್ಕೊಂಡ್ಬಂದಿದ್ದೀವಿ. ನಾವು ಬಿ ಜೆ ಪಿ ಕಾರ್ಯಕರ್ತನೂ ಹೌದು. ಆದರೆ ನಮಗೇನು ಅಂಥ ಪರ್ಯಂತರೂ ಏನು ಇದು ಮಾಡಿಲ್ಲ, ನಾವು ಎಲ್ಲೂ ಗುರ್ತಿಸ್ಕೊಳಕ್ಕೂ ಹೋಗಿಲ್ಲ. ಕಮ್ಯುನಿಟಿ ಒಳಗೆ ಈಗ ನಮ್ಮ ದೊಡ್ಡ ದೊಡ್ಡ ಲೀಡರ್ಗಳನ್ನೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಮೂಲ ಗುಂಪು ಮಾಡಿದ್ದಾರೆ ಸರ್ ಅವರು.
ಇವತ್ತಿನ ದಿವಸ ಧಾರವಾಡ ಲೋಕಸಭಾದಿಂದ ಜಗದ್ಗುರು ದಿಂಗಾಲೇಶ್ವರ ಮಹಾಸ್ವಾಮಿಗಳು ಇಲೆಕ್ಷನ್ ನಿಂತಾರ ಪಕ್ಷೇತರ ಅಭ್ಯರ್ಥಿಯಾಗಿ. ಆ ದೃಷ್ಟಿಯಿಂದ ಎಲ್ಲ ಸಮಾಜ ಬಾಂಧವರಿಗೆ ಕರೆ ಕೊಡೋದು ಏನಂದ್ರೆ, ಎಲ್ಲರೂ ಸೇರಿಸಿ ಸ್ವಾಮಿಗಳು ನಮ್ಮ ಸಂಬಂಧ ನಿಂತಾರೆ, ಸಮಾಜದ ಸಂಬಂಧ ಇಲೆಕ್ಷನ್ ಆಗಿ ನಿಂತಾರ. ಸಮಾಜದ ಸಂಬಂಧ ನಿಂತಿದ್ದಕ್ಕೆ ಸಮಾಜದವ್ರು ಎಲ್ಲರೂ ಸೇರಿ ಅವ್ರ ಕೈ ಜೋಡಿಸ್ಬೇಕು, ಇವ್ರ ಕೈ ಬಲಪಡಿಸಿ ಅವ್ರನ್ನ ಗೆಲ್ಲಿಸ್ಬೇಕಂತ ಮನವಿ ಮಾಡ್ಕೊತೀನಿ.